ಎಲ್ರಿಗೂ ನಮಸ್ಕಾರ. ಈ ದಿನ ಅಮಾವಾಸ್ಯೆ ದಿವಸ ಶ್ರೀ ಪ್ರಸನ್ನ ರಾಮಲಿಂಗೇಶ್ವರ ಸ್ವಾಮಿ ರಥೋತ್ಸವಕ್ಕೆ ಅದ್ಧೂರಿಯಾಗಿ ನಡೀತಾ ಇದೆ. ಈ ಜಾತ್ರೆ ಪ್ರಯುಕ್ತ ನಮ್ಮ ಸ್ನೇಹಿತರಾದ ಚಿತ್ತೇರಿ ಆರ್ ಕೆ ರಾಮಕೃಷ್ಣ ಅವರು ನಮ್ಮ ಜಾತ್ರೆ ಆವನಿ ಜಾತ್ರೆಗೆ ಅವರ ಸೇವೆಗಳು ಅಪಾರ. ನಮ್ಮ ರಥೋತ್ಸವ ಹೂವಿನ ಅಲಂಕಾರ ಇರ್ಬೋದು, ರಾಮಲಿಂಗೇಶ್ವರ ಸ್ವ ದೇವಸ್ಥಾನದಲ್ಲಿರ್ಬೋದು, ಮತ್ತು ಸೀತಾಪರ್ವತ ಇರ್ಬೋದು, ಆವನಿ ಗ್ರಾಮದ ಮುಕ್ಕದ ಮಹಾದ್ವಾರಗಳು, ನಾಲ್ಕು ಮಹಾದ್ವಾರಗಳಿಗೂ ಹೂವಿನ ಅಲಂಕಾರ ಮತ್ತು ಊಟದ ವ್ಯವಸ್ಥೆ. ನಿನ್ನೆ ರಾತ್ರಿ ಕೂಡ ಒಂದು ಜನಪದ ಕಾರ್ಯಕ್ರಮ ಮಾಡಿದ್ವಿ, ರಾಜಸೂಯಂ ನಾಟಕ. ಇದಕ್ಕೆಲ್ಲದಕ್ಕೂ ನಮ್ಮ ರಾಮಕೃಷ್ಣ ಅವರಿಂದ ನಮ್ಮ ಆವನಿ ಜಾತ್ರೆಗೆ ತುಂಬ ನಮಗೆ ಅವ್ರ ಸೇವೆ ಅಪಾರ ಕೊಡುಗೆ. ಇವತ್ತು ನಿನ್ನೆಯಿಂದಲೇ ಸ್ಟಾರ್ಟ್ ಊಟ ಎಲ್ಲ ಇಲಾಖೆ, ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಊಟದ ವ್ಯವಸ್ಥೆ ಮಾಡಿಕೊಡೋರು ನಮ್ಮ ಸ್ನೇಹಿತರಾದ ರಾಮಕೃಷ್ಣ ಅವರೇ. ತುಂಬ ಕೊಡುಗೆ ಇದೆ ನಮ್ಮ ಜಾತ್ರೆಗೆ.
ಜೈ ಶ್ರೀರಾಮ್ ಫೋಟೋ.
ಮತ್ತು ಇವಾಗ ಆವನಿ ಬಂದಲ್ಲಿ ಎಂಟ್ರೆನ್ಸ್ ಬಂದಾಗ ಎಲ್ಲರೂ ಗಮನಿಸಿರ್ತೀರ, ನಮ್ಮ ಜಾತ್ರೆಯಲ್ಲಿ ಯಾವ ಸ್ಪೆಷಲ್ಲು ಆಂಜನೇಯ ಸ್ವಾಮಿದು ಕಟೌಟು, ಶ್ರೀರಾಮಂದು ಕಟೌಟು. ಇದು ಪ್ರೇರೇಪಣೆ ಬಂದು ನಮ್ಮ ರಾಮಕೃಷ್ಣ ಅವ್ರ ಮಗ ಕೈಲಾಶ್. ಏನೇ ಆಗಲಿ ಬರೀಬೇಕು ಅಂತ ಆಂಜನೇಯ ಭಕ್ತ. ಈ ಈ ಸಲ ಗ್ರ್ಯಾಂಡಾಗಿ welcome ಮಾಡಿದ್ದೀವಿ. ಇವ್ರ ಸೇವೆ ಜಾಸ್ತಿ ಇದೆ ನಮ್ಮ ಜಾತ್ರೆಯಲ್ಲಿ, ಬಟ್ ಗೊತ್ತಾಗಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ. ಅದನ್ನು ದಯವಿಟ್ಟು ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳ್ತಾ ಇದ್ದೇನೆ.
ಸುಮಾರು ಎಷ್ಟು ವರ್ಷಗಳಿಂದ ಇದು?
ಸ್ವಲ್ಪ ಇದು ಸುಮಾರು ಹದಿನೈದು ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದಾರೆ. ಮತ್ತು ಕಡಪಾಯಿಂದ ನೂರು ಜನ ವಾದಗೋಷ್ಠಿಯವ್ರು ಬರ್ತಾರೆ. ನಮ್ಮ ರಥ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ ಆಗೋವರೆಗೂ ನೂರು ಜನ ವಾದಗೋಷ್ಠಿಯವರು ಇದ್ದಾರೆ.
ಇಲ್ಲ, ಯಾರೋ ತಿಳ್ಕೊಂಡಿರೋರು ಯಾರೋ ಆಡಳಿತ ಮಾಡ್ತಾ ಇದೆ ಅಂತ.
ಇಲ್ಲ ಇಲ್ಲ, ಅದಿಲ್ಲ, ಏನು ಆಗುತ್ತೆ.
ಅಲ್ಲ ಅಲ್ಲ, ಅದಕ್ಕೆ
ಇಲ್ಲ, ಏನೂ ಇಲ್ಲ. ಈ ಸಲ ಮೊನ್ನೆ ಜಾತ್ರೆ ಮೀಟಿಂಗಲ್ಲಿ ಯಾರು ಮೆರವಣಿಗೆ ಬರಬಾರ್ದು ಅಂತ ಹೇಳಿದ್ವಿ, ಅದಕ್ಕೆ ನಾವು ಸಹಕಾರ ಕೊಟ್ವಿ. ಆದರೆ ನಾವೇನು ಜೀಪಲ್ಲಿ ಮೆರವಣಿಗೆ ಬಂದಿಲ್ಲ, ಇನ್ನೊಂದ್ರಲ್ಲಿ ಬಂದಿಲ್ಲ.
ಇಲ್ಲ ಬಿಡಿ, ಅದು ಒಂದು ಜಾತ್ರೆ ಮನ ಅಷ್ಟೇ.
ಅಲ್ಲ, ಹೂವಿನ ಹೂವಿನ ಅಲಂಕಾರ ಆಡಳಿತ ಮಾಡ್ತಾ ಇದೆ ಅನ್ಕೊಂಡಿದ್ರು.
ಇಲ್ಲ ಇಲ್ಲ.
ಇಲ್ಲ ಸರ್, ಅವರು ಅವರು ಓನ್ ಆಗಿ ಹದಿನೈದು ವರ್ಷದಿಂದ ಅವರು ಸ್ವಂತ ಖರ್ಚಿನಿಂದ ಅವ್ರು ಮಾಡ್ತಾರೆ.
ಆಡಳಿತ ಹದಿನೈದು ವರ್ಷ ಅವ್ರು
ಇಷ್ಟು ದಿನ ಅವರು ಯಾವುದೇ ಪಬ್ಲಿಕ್ ಬಂದಿಲ್ಲ. ಅವ್ರು ರಾಮಕೃಷ್ಣ ಅವ್ರು ಮಾಡ್ತಾರೆ ಚಿತ್ತೇರು ಅಂತ ಕೆಲವೊಂದು ನಮ್ಮ ಸ್ನೇಹಿತರಿಗೆ ವಿಜಯಣ್ಣ ಅವ್ರು ಹೇಳ್ತಾರೆ, ನಮಗೆ ಗೊತ್ತಿತ್ತು.
ಕೆಲವು ಗೊತ್ತಿತ್ತು
ಬಟ್ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಗೊತ್ತಿರ್ಲಿಲ್ಲ. ಈ ವರ್ಷ ನಮ್ಮ ವಿಜಯಣ್ಣ ಅವರು ಅದನ್ನ ಹೇಳ್ತಾ ಇದಾರೆ ಎಲ್ರಿಗೂ, ನಿಮ್ಮ ಮುಖಾಂತರ ತಿಳಿಸಿ ಇಂಥವ್ರು ಸೇವಾಕರ್ತ ಹದಿನೈದು ವರ್ಷದಿಂದ ಅಂತ ಹೇಳ್ತಾ ಇದಾರೆ ಅಷ್ಟೇನೆ.
ನಿಮ್ಮ ವಾಹಿನಿ ಮುಖಾಂತರ. ಮತ್ತು ನಮ್ಮ ಲೋಕಸಭಾ ಕ್ಷೇತ್ರ ಆಕಾಂಕ್ಷಿಗಳಾದ ನಮ್ಮ ಸಹೋದರ ಸಮಾನ ಮುದ್ದು ಗಂಗಾಧರನವರು ಬಂದಿದ್ದಾರೆ. ಅವ್ರಿಗೂ ಈ ರಾಮಲಿಂಗೇಶ್ವರ ಸ್ವಾಮಿ ಆಶೀರ್ವಾದ ಕೊಳ್ಳಿ ಅಂತ ಬೇಡ್ಕೊಂತ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಮಾತಾಡೋಣ.